ಅಮ್ಮ ನೋಡಿ ಸ್ನೇಹಿತರೆ, ಎಲ್ಲ ಬಂದು ಮಲಗಿದ್ದಾರೆ. ಇದು ಬಂದು ಯಾವುದೂ ಅಲ್ಲ, ನಮ್ಮ ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಆದ ಶ್ರೀ ನಂಜುಂಡೇಶ್ವರ ದೇವಸ್ಥಾನ. ನೋಡಿ ಸ್ನೇಹಿತರೆ, ಇವತ್ತು ಬೆಳಗ್ಗೆ ನಾಳೆ ಬೆಳಗ್ಗೆ ಎರಡು ಗಂಟೆಗೆ, ಎರಡು ಅಂದ್ರೆ ಒಂದು ಐದು ಗಂಟೆಗೆ, ಐದು ಐದೂವರೆ ಆರು ಗಂಟೆಗೆ ನಡೆಯೋ ಕಾರ್ಯಕ್ರಮಕ್ಕೆ ಈಗಲಿಂದನೇ ಎಷ್ಟು ಜನ ಇಲ್ಲಿ ಅವರವರ ಜಾಗನ ಒಂದು ಇದು ಮಾಡ್ಕೊಳಕ್ಕೋಸ್ಕರ ಎಲ್ಲ ಇಲ್ಲೇ ಮಲಗಿದ್ದಾರೆ. ಸೊ ಇದೇ ಬಂದು ನೋಡಿ, ಇಲ್ಲೇನು ನಾವು ನೋಡ್ತಾ ಇದ್ದೀವಿ, ಇದೇ ಶ್ರೀಕಂಠೇಶ್ವರ ತೇರು, ಶ್ರೀ ಶ್ರೀಕಂಠೇಶ್ವರ ರಥೋತ್ಸವ ಅಂತ ನೋಡಿ ಬರ್ದಿದೆ ಇಲ್ಲಿ. ಸೊ ಇದೇನೇ ಶ್ರೀಕಂಠೇಶ್ವರ ರಥೋತ್ಸವ. ಇದು ಬೆಳಗ್ಗೆ ಆರು ಗಂಟೆಗೆ ಕರೆಕ್ಟಾಗಿ ಎಳಿತಾರೆ ಇಲ್ಲಿ. ಸೊ ನೋಡ್ರಿ, ದಾರಾನ ಒಂದು ಟ್ರ್ಯಾಕ್ಟ್ರಲ್ಲಿ ತಂದಿದ್ದಾರೆ ನೋಡ್ರಿ ಹೆಂಗಿದೆ. ಈ ದಾರಾನು ಸಾಲಲ್ಲ, ಯಾಕೆಂದರೆ ಸಾವಿರಾರು ಜನ ಸೇರಿ ಎಳಿತಾರೆ ಈ ರಥೋತ್ಸವನ. ಈ ದಾರಾನು ಯಾವುದೇ ಕಾರಣಕ್ಕೂ ಸಾಲಲ್ಲ. ಇಂಥದ್ದು ನೋಡ್ರಿ, ಇಲ್ಲೊಂದಿದೆ, ಅಲ್ಲೊಂದಿದೆ, ಇನ್ನೂ ಒಂದು ಇದು ಇದು ಬಿಟ್ಟು ಇನ್ನೂ ಒಂದು ನಾಲ್ಕೈದು ಟ್ರ್ಯಾಕ್ಟ್ರಷ್ಟು ದೊ ಟ್ರ್ಯಾಕ್ಟಷ್ಟು ದಾರಗಳು ಬರ್ತಿದೆ. ಆ ಹಗ್ಗಗಳೆಲ್ಲ ಕಟ್ಟಿ ಆ ರಥೋತ್ಸವನ ಎಳೆಯೋದು. ಅಕಸ್ಮಾತ್ ಈ ಹೋಗೋ ದಾರಿಯಲ್ಲಿ ಏನಾದರೂ ಸ್ಟ್ರಕ್ ಆಯಿತು ಅಂದರೆ ಒಂದು ಆನೆನ ತರಿಸ್ತಾರೆ, ಇಲ್ಲ ಅಂದರೆ ನಮ್ಮ ಇದೇ ಮಾಮೂಲಿ ಇದೇ ಇದೆಯಲ್ಲ J C B, J C ಬಿನೇ work ಆಗುತ್ತೆ. ಇವರೇ ಬಂದು ಸ್ವಲ್ಪ ಪುಷ್ ಮಾಡ್ತಾರೆ, ಹಾಗಾಗಿ ರಥೋತ್ಸವ ಮುಂದಕ್ಕೆ ಹೋಗುತ್ತೆ.
ಒಂದಾಗಿ
ಈಗ ನಮ್ಮ ಅಂಜು ಅವ್ರ ಜೊತೆ ಅವೆಲ್ಲ ನೋಡ್ಕೊಂಡು ಬಂದ್ವಲ್ಲ, ಅಂಜು ಅವರು ಇದು ಯಾವುದದು ನದಿ ತೀರಕ್ಕೆ ಕರ್ಕೊಂಡೋಗ್ತಾವ್ರೆ, ಕಪಿಲಾ ನದಿ.
ಕಪಿಲಾ ನದಿ.
ಕಪಿಲಾ ನದಿ ತೀರಕ್ಕೆ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಹೋಗಿ ನೋಡೋಣ, ಏನೇನಾಗುತ್ತೆ, ಏನೇನೋ ನೋಡು ಏನೇನು ನೋಡ್ಬೋದು ಅನ್ನೋದೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ರಾಮಚಂದ್ರ ನೋಡ್ರಿ ಹೆಂಗಿದೆ.
ಮಧ್ಯದಲ್ಲಿ ಕಳ್ಳ ಕಾಕರ ಬಗ್ಗೆ ಜಾಗೃತರಾಗಿರಬೇಕು.
ನಮಸ್ಕಾರ.
ತಮ್ಮ ಮೊಬೈಲ್ ಪರ್ಸ್ಗಳ ಬಗ್ಗೆ ಜಾಗೃತರಾಗಿರಿ. ಈಗ ಪಾರ್ವತಮ್ಮನವರ ರಥ ರಥ ಬೀದಿಯಲ್ಲಿ ಸಾಗಿ ಬರ್ತಾ ಇದೆ.
ಆ ಕಡೆ ಆ ಕಡೆಯಿಂದ ಆ ಕಡೆ ಆ ಕಡೆ ಆ ಕಡೆ ಬನ್ರಿ. ಈ ಕಡೆ ಯಾರಿಲ್ಲ.